Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು Sunday ವ್ಲಾಗ್ನ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಬಟ್ ನಾನು Sunday ಕೂಡ ವರ್ಕ್ ಫ್ರಮ್ ಹೋಮ್ ಇತ್ತು ನನಗೆ, ಹಾಫ್ ಡೇ ವರ್ಕ್ ಮಾಡ್ತಾಯಿದ್ದೆ. ಹಾಗಾಗಿ ಸ್ವಲ್ಪ ಸೆವೆನ್ ತರ್ಟಿಗೆ ಎದ್ದು ಪಂಚಿನ್ ಮಾಡಿ ಫಸ್ಟು, ಅದಾದ ನಂತರ ನಂದು ಡೈಲಿ ಸ್ಕಿನ್ ಕೇರ್ ರೊಟೀನ್ ಅಂದರೆ ಸೋ ಸಿಂಪಲ್ ಆಗಿರುವಂಥ ಡೈಲಿ ಸ್ಕಿನ್ ಕೇರ್ ರೊಟೀನ್ನ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಏನಪ್ಪ ಅಂತ ಹೇಳಿದರೆ ರೋಸ್ ವಾಟರ್ನ ಅಪ್ಲೈ ಮಾಡಿ, ಅದಾದ ನಂತರ ಸಿಂಪಲಾಗಿ ಅಲೋವೆರಾ ಜೆಲ್ ಅಪ್ಲೈ ಮಾಡ್ತಾಯಿದ್ದೀನಿ ಮತ್ತು ಲಿಪ್ ಬಾಮ್ ಅಪ್ಲೈ ಮಾಡ್ತಾಯಿದ್ದೀನಿ. ಅಷ್ಟೇ ನನ್ನ everyday skin care routine. So ಬೆಳಗ್ಗೆ ಇದ್ದಾಗ ಫ್ರೆ ಫೇಸ್ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇರುತ್ತೆ ಅಂತ ಹೇಳಿದ್ರೆ ನಮ್ಮ ಸ್ಕಿನ್ನನ್ನು ನೋಡ್ಕೊಳ್ಳೋದಕ್ಕೆ ನಮಗೆ ಖುಷಿ ಆಗುತ್ತಲ್ವ. ಸೊ ನೋಡಿ, ಏನೂ ಕೂಡ ಮೇಕಪ್ ಇಲ್ಲದೇ ಇದು ನನ್ನ ರಿಯಲ್ ಸ್ಕಿನ್ ಅಂತ ಹೇಳ್ಬೋದು. ಸೊ ಅದಾದ ನಂತರ ನಾನು ನಿಮಗೆ ಇಲ್ಲಿ ರೋಸ್ ವಾಟರ್ನ ಅಪ್ಲೈ ಮಾಡೋದು ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ರೋಸ್ ವಾಟರ್ ಖಾಲಿ ಆಗಿತ್ತು, ಹಾಗಾಗಿ ನಾನು ಬೇರೆ ಒಂದು ರೋಸ್ ವಾಟರ್ ತೊಗೊಬಂದಿದ್ದೆ. ಸ್ಪ್ರೇ ಬಾಟಲ್ ಎವ್ರಿ ಟೈಮ್ ತರೋ ಅವಶ್ಯಕತೆ ಇರಲ್ಲ, ಸುಮ್ಮನೆ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತಲ್ವ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ನಾನು ಇದೇ ರೀತಿ ಒಂದು ಸಲ ಸ್ಪ್ರೇ ಬಾಟಲ್ ತಂದಿಟ್ಕೊಳ್ತೀನಿ. ಅದಾದ ನಂತರ ಸ್ಪ್ರೇ ಬಾಟಲ್ ಇಲ್ಲದೆ ಇರುವಂಥ ಈ ಥರ ನಾರ್ಮಲಾಗಿ ಸಿಗುವಂಥ ರೋಸ್ ವಾಟರ್ನ ತಂದುಬಿಟ್ಟು ಅದಕ್ಕೆ ಡಂಪ್ ಮಾಡ್ಕೊಳ್ತೀನಿ. ಸೊ ಅದೇ ಸಾಕಾಗುತ್ತೆ. ಈ ಥರದ ಒಂದು ಫಿಫ್ಟಿ ಫೈವ್ ರುಪೀಸ್ದು ರೋಸ್ ವಾಟರ್ ಬಾಟಲ್ ತೊಗೊಬಂದರೆ ನನಗೆ ಏನಿಲ್ಲ ಅಂದರೂ ತ್ರೀ ಮಂತ್ಸ್ ಆರಾಮ್ಸೆ ಬರುತ್ತೆ. ಅದು ಟೂ ಟೈಮ್ಸ್ ಅಪ್ಲೈ ಮಾಡ್ತೀನಿ ನಾನು. ಮತ್ತು ಯಾವಾಗ ಯಾವಾಗೆಲ್ಲ ಫೇಸ್ ವಾಶ್ ಮಾಡ್ತೀನೋ ಅವಾಗೆಲ್ಲನೂ ಕೂಡ ಅಪ್ಲೈ ಮಾಡ್ತೀನಿ, ಆದರೂ ಕೂಡ ಅಷ್ಟು ದಿನ ಬರುತ್ತೆ. ಅದಾದ ನಂತರ ನಾನಿಲ್ಲಿ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ಮತ್ತು ಲಿಪ್ ಬಾಮ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟೇ ನನ್ನ ಮಾರ್ನಿಂಗ್ ರುಟೀನ್. ಮಾರ್ನಿಂಗ್ ಮಾತ್ರ ಅಲ್ಲ, ಈವ್ನಿಂಗು ಕೂಡ ನಾನು ಸೇಮ್ ಸ್ಕಿನ್ ಕೇರ್ ರೊಟೀನ ಮಾಡ್ತೀನಿ ಬಿಫೋರ್ ಗೋಯಿಂಗ್ ಟು ಬೆಡ್. ಅದಾದ ನಂತರ ನಾನಿಲ್ಲಿ ನಿಮಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿರೋ ಪ್ರಕಾರ ನಾನು ರಿಟೈನರ್ ತೊಗೊಬಂದಿದ್ದೆ ಅಲ್ವಾ ಅಲ್ಲಿಗೆ. ಸೊ ಅದನ್ನು ಮಿನಿಮಮ್ ಟ್ವೆಂಟಿ ಅವರ್ಸ್ ಹಾಕಬೇಕು ಅಂತ ಹೇಳಿದರು. ಸೊ ಹಾಗಾಗಿ ವಾಶ್ ಮಾಡಿಟ್ಟಿದ್ದೆ, ಮತ್ತೆ ಈಗ ಅಪ್ಲೈ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀನಿ. ಈ ರೀತಿಯಾಗಿ ಬರುತ್ತೆ ನೋಡಿ. ಯಾರೆಲ್ಲ ಸರಿಯಾಗಿ ನೋಡಿಲ್ವೋ ಅವರೆಲ್ಲ ಈ ಈ ಥರ ಬರುತ್ತೆ ನೋಡ್ಕೊಳ್ಳಿ. ತುಂಬ ಜನ ಗೊತ್ತಿರುತ್ತೆ ಇದು, ಇವಾಗೆಲ್ಲ ತುಂಬ ಕಾಮನ್ ರಿಟೈನರ್ ಯೂಸ್ ಮಾಡುವಂಥದ್ದು. ಸೊ ಇದನ್ನು ಹಾಕೊಂಬಿಟ್ಟು ಮತ್ತೆ ನಾನು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಫ್ ಡೇ ಕೆಲಸ ಮಾಡಬೇಕು, ಸಂಡೇನೂ ಕೂಡ ಕೆಲಸ ಮಾಡಬೇಕು ಅಂದರೆ ಅದು ಟೆನ್ಷನ್ನೇ ಬೇರೆ ಥರ, ರೆಸ್ಟ್ಲೆಸ್ ಆಗೋಗ್ಬಿಡ್ತೀವಿ. ನನ್ನ ಕಣ್ಣು ನೋಡಿದರೆ ನಿಮಗೆಲ್ರಿಗೂ ಅನ್ನಿಸ್ತಾ ಇರ್ಬೋದು, ರೆಸ್ಟ್ಲೆಸ್ ಆಗೋಗ್ಬಿಟ್ಟಿದ್ದೀನಿ ನಾನು. ಸೊ ಇದೆಲ್ಲ ಆದ ನಂತರ ನಾನು ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡಿದೆ. ಕೆಲಸ ಮಾಡ್ತಾನೇ ಇದ್ದೆ ಮಧ್ಯಾಹ್ನದವರೆಗೂ. ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿದೆ, ಅದನ್ನೆಲ್ಲ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಬ್ರೇಕ್ಫಾಸ್ಟ್ ಮಾಡಿ ಮತ್ತು ಅದಾದ ನಂತರ ಕೆಲಸನ ಮುಗಿಸ್ಬಿಟ್ಟು ಗೀಸರ್ ಆನ್ ಮಾಡಿ ಬಂದಿದ್ದೆ ನಾನು, ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ನನ್ನ ಗಿಡಗಳನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ನಾನಿಲ್ಲಿ. ನಂದು ಮತ್ತು ಪ್ರಜ್ಞಂದು ಗಿಡಗಳಿದೆ ಇಲ್ಲಿ. ಇದು ಮನಿ ಪ್ಲ್ಯಾಂಟ್ ತೊಗೊಂಡಿದ್ವಿ. ಆ್ಯಕ್ಚುಲಿ ಇದು ತೊಗೊಂಡಿದ್ದು ಅಂತ ಹೇಳಿದರೆ ನ್ಯೂ ಇಯರ್ಗೆ ನಾನು ಅವಳಿಗೆ ಗಿಫ್ಟ್ ಕೊಟ್ಟಿದ್ದು, ಅವಳು ನನಗೆ ಗಿಫ್ಟ್ ಕೊಟ್ಟಿದ್ದು. ಸ್ವಲ್ಪ ಇದು ಲೂಸ್ ಆಗಿತ್ತು, ಇದನ್ನು ನಾನು ಇಲ್ಲಿ ಟೈಟ್ ಮಾಡ್ತಾಯಿದ್ದೀನಿ. ಮಣ್ಣನ್ನೆಲ್ಲ ಸ್ವಲ್ಪ ಒತ್ತು ಬಿಟ್ಟು ಟೈಟ್ ಮಾಡ್ತಾಯಿದ್ದೆ ಬುಡನ.
ಅದಾದ ನಂತರ ಇಲ್ಲಿ ಸ್ನಾನ ಮಾಡ್ಕೊಬಂದಿದ್ದೀನಿ. ತಲೆಗೆ ಸ್ನಾನ ಮಾಡಿಬಿಟ್ಟು, ಸ್ನಾನ ಮಾಡಿದ ತಕ್ಷಣ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ, ತುಂಬಾ ಬಾಯಾರಿಕೆ ಆಗುತ್ತಲ್ವ. ಸೊ ಬಂದ ತಕ್ಷಣ ನೀರು ಕುಡಿದು ರೆಡಿ ಆಗಿಬಿಟ್ಟು ನಾನೀಗ ಎಲ್ಲಿಗೆ ಹೋಗಿದ್ದೀನಿ, ಎಲ್ಲಿ ಗೊತ್ತಾ? ಪ್ಲಾನ್ ಬಿ ಇದೆಯಲ್ವ ಇಂದಿರಾನಗರಲ್ಲಿ, ಪ್ಲಾನ್ ಬಿಗೆ ಯಾರೆಲ್ಲ ನೋಡಿದ್ದೀರಾ? ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲಾನ್ ಬಿಗೆ ಯಾಕೆ ಹೋಗಿದ್ದೆ ಅಂತ ಹೇಳಿದರೆ, ಇವತ್ತು ಪ್ರಜ್ಞಾನ್ ಅಣ್ಣನ ಬರ್ಡೇ ಇತ್ತು.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಪ್ರಜ್ಞಾ ಇದಾರಲ್ಲ, ಅವ್ರ ಅಣ್ಣನ ಬರ್ತ್ಡೇ ಇದೆ.
ಸೊ ಹಾಗಾಗಿ ಅಲ್ಲಿಂದ ಕೇಕ್ ತರೋದಕ್ಕೆ ಅಂತ ಹೋಗಿದ್ವಿ.
ಸೊ ಕೇಕ್ ತಗೊಂಡು ಹೋಗ್ತಾ ಇದೀವಿ, ಕೇಕ್ ಕಟ್ ಮಾಡ್ಸಕ್ಕೆ ಅಂತ ಹೇಳ್ಬಿಟ್ಟು. ಬರ್ಡೇ ಹನ್ನೆರಡು ಗಂಟೆ ಆದ್ರೆ ಬರ್ಡೇ ದಿನ ಸಂಜೆ ಎಷ್ಟಾಯ್ತು ಪ್ರಜ್ಞಾ? ಫೋರ್ ತರ್ಟಿನಾ?
ಇವಾಗ ಫೋರ್ ಫೈವ್ ಆಯ್ತು ಬಂತು, ಮಳೆ ಬರ್ತಿದೆ, ಬೇಗ ಹೋಗ್ಬೇಕು.
ಫೈವ್ ಓ ಕ್ಲಾಕ್ ಆಗ್ತಾ ಬಂತು. ಇವಾಗ ಕೇಕ್ ಕಟ್ ಮಾಡ್ಸೋದು ಹೊಸ ಕಲ್ಚರ್.
ಹ್ಮ್ ವ್ಲಾಗ್ ಮಾಡ್ತಿದ್ದೀವಿ, ಕಂಟಿನ್ಯೂ ಮಾಡೋಣ. Hi friends,
birthday boy.
Cake cut ಮಾಡ್ತೀಯಾ? ಹಿಂಗೆ ಹಿಂಗೆ ಮಾಡ್ತೀಯಾ?
ಇಲ್ಲಿ ಇಲ್ಲಿ ಇಟ್ಕೊಂಡು ಕಟ್ ಮಾಡೋದಾ ನೀವು ಆ ಕಡೆ ಇಟ್ಕೊಳ್ಳಿ.
ಸೊ ಈ ರೀತಿಯಾಗಿ ನಾವು ಪ್ರಜ್ಞಾನ್ ಅಣ್ಣನ ಬರ್ಡೇನ ಸೆಲೆಬ್ರೇಟ್ ಮಾಡಿಕೊಂಡು ರಿಟರ್ನ್ ವಾಪಸ್ ಬಂದ್ವಿ ರೂಮಿಗೆ. ಬಂದಾದ ನಂತರ ನಂದು ರಂಗೋಲಿ ಬಿಡ್ಸೋಕ್ಕೆ ಪೆಂಡಿಂಗ್ ಇತ್ತು, ರಂಗೋಲಿ ಬಿಡಿಸ್ಕೊಂಡೆ ಸ್ವಲ್ಪ, ಒಂದೆರಡು ದಿನಕ್ಕಾಗೋಷ್ಟು ರಂಗೋಲಿ ಬಿಡಿಸ್ಕೊಂಡೆ. ನನ್ನ ರಂಗೋಲಿ ಚಾನಲ್ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾಗಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಯಾರಾದರೂ ಕೇಳಿದರೆ ನಾನು ನಿಜವಾಗ್ಲೂ ಅದರ ಲಿಂಕನ್ನು ಕೊಡ್ತೀನಿ. ಸೊ ಇದು ನನ್ನ ಮೋಸ್ಟ್ ಫೇವ್ರೇಟ್ ವರ್ಕ್ ಎವರ್ ಅಂತ ಹೇಳ್ಬೋದು. ಎಷ್ಟೇ ಸುಸ್ತಾಗಿದ್ರು ಕೂಡ, ನಾನು ಈಗಾಗಲೇ ಒಂದು ವ್ಲಾಗಲ್ಲಿ ನಿಮ್ಗೆಲ್ರಿಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಎಷ್ಟೇ ಸುಸ್ತಾಗಿದ್ರು ಕೂಡ ನಾನು ಈ ಒಂದು ರೊಟೀನ ಬಿಡೋದಿಲ್ಲ. ಅದಾದ ನಂತರ ಈ ರೀತಿಯಾಗಿ ಸ್ವಲ್ಪ ಕಬಾಬ್ ಮಾಡ್ಕೊಂಡಿದ್ವಿ, ಸಂಡೇ ಅಲ್ವಾ. ಅನ್ನ ಮತ್ತು ಬೇಳೆ ಸಾರು ಪಿ ಜಿನಲ್ಲಿ ತೊಗೊಂಡ್ವಿ. ಅದ್ರ ಜೊತೆಗೆ ಸ್ವಲ್ಪ ಕೊಕೊಂಬರ್ನ ಇಟ್ಕೊಂಡು ತಿಂದ್ಬಿಟ್ಟು ಫೈನಲಿ ಮಲ್ಗೋಕ್ಕೂ ಮುಂಚೆ ಈ ರೀತಿಯಾದಂಥ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಂಡು ಕುಡಿದ್ವಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಗೆಲ್ರಿಗೂ ಕೂಡ ತೋರ್ಸೋಕ್ಕಾಗಿದ್ದು. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? Like, share and subscribe to my channel. Bye.